Good morning, my dear students. Good morning. Am I audible, dear students? ನಾನು ವಾಯ್ಸ್ ಕೇಳ್ತಾ ಇದ್ರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ, ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. I'm sorry, my dear students, ಸ್ವಲ್ಪ ನಿನ್ನೆ ನಾನು ಲೇಟಾಗಿ ಮಲಗಿದ್ದೆ, ಸೊ ಹಿಂಗಾಗಿ ಬೆಳಗ್ಗೆ ಹೇಳಲಿಕ್ಕಾಗಲಿಲ್ಲ. I'm sorry, my dear students, I'm sorry. ಬನ್ನಿ, ಇದು ಮೂರನೇ ಕ್ಲಾಸ್ ಆಗಿದೆ. This is our third class. This is ಮೂರನೇ ಕ್ಲಾಸ್. ಓಕೆ, ಸೊ ಹಿಂದಿನ ಕ್ಲಾಸನ್ನು ನೀವು ಏನಾದರೂ ನೋಡಿದಿಲ್ಲ ಅಂತಂದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಇದೆ, TET classes ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ 1, 2 ಎಲ್ಲ ಕ್ಲಾಸಸ್ಗಳು ನಿಮ್ಗೆ ಸಿಗ್ತವೆ. ಅರ್ಥ ಆಯ್ತಾ ರೀ? ಸೊ ಬನ್ನಿ, ಹಾಗಾದರೆ ಪ್ರತಿದಿನ ನಿಮಗೋಸ್ಕರ ಈ ಕ್ಲಾಸು ಬೆಳಿಗ್ಗೆ 6 ಗಂಟೆಗೆ ಇದ್ದೇ ಇರುತ್ತೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಚಾನಲ್ದ ಲಿಂಕನ್ನು ಅಥವಾ ಈ ಒಂದು ಕ್ಲಾಸದ ಲಿಂಕನ್ನು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಇದರ ಬಗ್ಗೆ ಮಾಹಿತಿಯನ್ನು ಕೊಡೋದನ್ನು ಮರಿಬೇಡಿ ವಿದ್ಯಾರ್ಥಿಗಳು, ಮರಿಬೇಡಿ. ಸೊ ನೋಡಿದ್ದೀರಾ, ನಿನ್ನೆಯಿಂದ ನಮ್ಮ ಒಂದು HSTR ಗಿಂತ ಮುಂಚೆ ಬಂದಂಥ ಎಕ್ಸಾಮ್ ಯಾವುದು GPSTR ಏನಿದೆ, ಅದನ್ನು ಸಕ್ಸಸ್ಫುಲ್ ಆಗಿ ಎಷ್ಟು ಸ್ಟೂಡೆಂಟ್ಸ್ಗಳು ನಮ್ಮ Success Academy Jamkhandi ಯಲ್ಲಿ ಒಂದು 1:2ದಲ್ಲಿ ಇದ್ದಾರೆ ಅನ್ನೋದನ್ನು ನೀವು ನೋಡಿದ್ದೀರಾ. ಆಲ್ಮೋಸ್ಟ್ ಆಲ್ 130 ಸ್ಟೂಡೆಂಟ್ಸ್ ತನಕ ಇದ್ದಾರೆ ವಿದ್ಯಾರ್ಥಿಗಳು, 130 ಸ್ಟೂಡೆಂಟ್ಸ್ ತನಕ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ನೀವು ಕೂಡ ಒಳ್ಳೆ ಒಳ್ಳೆ ರ್ಯಾಂಕ್ಸ್ಗಳನ್ನು ತಗೋಬೇಕು. ನಿಮ್ಮದು ಕನಸು ಏನಿದೆ ಆ ಒಂದು ಕನಸು ಜೊತೆ ನಾವು ಒಂದು ಭಾಗ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇದೇ ರೀತಿಯಾಗಿ ಪೇಯ್ಡ್ ಕ್ಲಾಸ್ಗಳು ಕೂಡ ಇರ್ತವೆ. ಪೇಯ್ಡ್ ಕ್ಲಾಸ್ಗೋಸ್ಕರ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಇರುತ್ತೆ. ಬಟ್ TETಗೋಸ್ಕರ ಪೇಯ್ಡ್ ಕ್ಲಾಸ್ ಮಾಡ್ಲಿಕ್ಕೆ ಹೋಗಬೇಡಿ. ಇಂಗ್ಲೀಷ್ಗೋಸ್ಕರ ಅದನ್ನು ನಾನು ಫ್ರೀ ಕೊಟ್ಟಿರ್ತೀನಿ, ಅದನ್ನು ಫ್ರೀ ಮಾಡ್ಕೋಬಹುದು. ಅರ್ಥ ಆಯ್ತಾ ರೀ? ಎಸ್, ಬನ್ನಿ. ಹಾಗಾದ್ರೆ ನಿನ್ನೆ ಕ್ಲಾಸ್ದಲ್ಲಿ ನಾನು ನಿಮಗೆ ಏನು ಮಾಡಿದೆ, ನಾಮಪದ ಅಂದರೆ ಏನು ಅಂತ ಹೇಳ್ಕೊಟ್ಟು ನಿಮಗೆ ಸಿಂಗುಲರ್ ಪ್ಲೂರಲ್ಗಳನ್ನು ಮುಗಿಸ್ಕೊಟ್ಟಿದ್ದೇನೆ. ಅರ್ಥ ಆಯ್ತಾ ರೀ? ಸೊ ಈಗ ಸಿಂಗುಲರ್ ಪ್ಲೂರಲ್ಗಳಿಗೆ ಸ್ವಲ್ಪ ಒಂದು ರೂಲ್ಸ್ಗಳು ಬರ್ತಾವ. ಏನು ಬರ್ತಾವ? ರೂಲ್ಸ್ ಬರ್ತಾವ್ರಿ. ಆ ರೂಲ್ಸ್ಗಳನ್ನ ಅಷ್ಟು ತಿಳ್ಕೊಂಡ್ಬಿಟ್ರೆ ಸ್ವಲ್ಪ ಸಿಂಗುಲರ್ ಪ್ಲೂರಲ್ ಪರ್ಫೆಕ್ಟ್ ಆಗುತ್ತೆ. ಸಿಂಗುಲರ್ ಪ್ಲೂರಲ್ ಪರ್ಫೆಕ್ಟ್ ಆಗುತ್ತೆ. ನಾಮಪದ ಅಂದ್ರೆ ಹೇಳ್ಕೊಟ್ಟು ನಿಮಗೆ ಸಿಂಗುಲರ್ ತಿಳ್ತೀರಿ. ಆ ಸಿಂಗುಲರ್ ಪ್ಲೂರಲ್ ಮೇಲೆ ರೂಲ್ಸ್ ಅನ್ನ ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಆಗ್ಬಿಡುತ್ತೆ. ತಿಳ್ತೀರಿ? ಎಸ್, ಒಂದೇ ರೂಲ್ ಬೈ ಆಡಿಂಗ್ ಎಸ್ ವಿದ್ಯಾರ್ಥಿಗಳು, ಒಂದು ನಾಮಪದಕ್ಕೆ ಏನಾದರೂ ಎಸ್ ಪ್ರತ್ಯಯನ ಹಚ್ಚೋದ್ರಿಂದ ಅದು ಏಕವಚನದಿಂದ ಬಹುವಚನ ಆಗುತ್ತೆ. ಅರ್ಥ ಆಯ್ತಾ ರೀ? ಎಕ್ಸಾಂಪಲ್ ಈಗ ಸದ್ಯ ನಾವು ನೋಡ್ಕೋಬಹುದು, ಡಾಗ್ ಇದ್ದಿದ್ದು ಏನಾಗುತ್ತೆ? ಡಾಗ್ಸ್ ಆಗುತ್ತೆ. ತಿಳಿತಾರೆ? ಡಾಗ್ ಇದ್ದಿದ್ದು ಡಾಗ್ಸ್ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಮಿನಿಮಮ್ ಪ್ರತಿದಿನ ಇದು ಲೈವ್ ಕ್ಲಾಸ್ ತಗೋತೀವಿ ಅಂತಂದ್ರೆ ಅಟ್ಲೀಸ್ಟ್ ಒಂದು 100 ಸ್ಟೂಡೆಂಟ್ಸ್ ಆದರೂ ರೀಚ್ ಆಗುವಂಗೆ ಮಾಡಿ. ಅರ್ಥ ಆಯ್ತಾ? ಎಲ್ಲ ನಿಮ್ಮ ನಿಮ್ಮ ಕೆಲಸ ಇರುತ್ತೆ ಅದು. ನಿಮ್ಮದೇ ವಾಟ್ಸಪ್ ಗ್ರೂಪ್ ಇರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಇರ್ಬೋದು, ಎಲ್ಲಕ್ಕೂ ಶೇರ್ ಮಾಡಿ. ಒಂದನೇ ರೂಲ್ಸ್ ಏನಾಯ್ತು? ಎಸ್ ಹಚ್ಚೋದ್ರಿಂದ ಅದು ಬಹುವಚನ ಆಗುತ್ತೆ. ಇನ್ನು ಎರಡನೇ ರೂಲ್ಸ್ ಏನಪ್ಪಾ ಅಂತಂದ್ರೆ, ಕೆಲವು ಶಬ್ದಗಳು ಏನಾಗಿರ್ತವೆ, ಎಸ್, SH, CH ತಿಳಿತಾರೆ. ಕೆಲವು ನಾಮಪದಗಳು, ಶಬ್ದಗಳಲ್ಲ, ಕೆಲವು ನಾಮಪದಗಳು ಎಸ್, SH, CH, ಎಕ್ಸು, ಓ ತಿಳಿತಾರಿ, ಓ, ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಡಬಲ್ ಎಸ್, ಈ ತರದಿಂದ ಏನಾದರೂ ಎಂಡ್ ಆಗಿದ್ದರೆ ಅಂತ ನಾಮಪದಗಳ ಕೊನೆಗೆ ನಾವೇನು ಹಚ್ಚಬೇಕು? ES ಪ್ರತ್ಯಯವನ್ನು ಹಚ್ಚಬೇಕು. ಎಕ್ಸಾಂಪಲ್ ನೋಡಿ, ಎಕ್ಸಾಂಪಲ್ ವಿದ್ಯಾರ್ಥಿಗಳು ನಾನು ಹೇಳ್ತಾ ಇದ್ದೀನಿ. CLASS class. ಈ ಕ್ಲಾಸ್ ಶಬ್ದವನ್ನ ನಾವು ಬಹುವಚನ ಮಾಡ್ಲಿಕ್ಕೆ ಹೋದಾಗ ನಾವೇನ್ ಮಾಡ್ತೀವಿ? ಇದರದ ಕೊನೆಗೆ CLASS ಅಂತ ಬರೆದು ES ಬರಿತೀವಿ, ಕ್ಲಾಸಸ್ ಆಗುತ್ತಾ. ಅದೇ ತರ MATCH match ನೋಡಿ, ಕೇಳಿರ್ಬೇಕು ನೀವು ಇದನ್ನ. ಸೊ ಲಾಸ್ಟಿಗೆ CH ಇದೆ, ಹಂಗಾರೆ ನಾವೇನ್ ಮಾಡ್ತೀವಿ? ಇದನ್ನ ಬಹುವಚನ ಮಾಡೋದ್ನಾಗ MATCH ಅನ್ನ ಬರೆದು ES ಪ್ರತ್ಯಯನ್ನ ಕೊಟ್ರೆ ಮ್ಯಾಚಸ್ ಆಗುತ್ತೆ, ಮ್ಯಾಚಸ್ ಆಗುತ್ತೆ. ಅರ್ಥ ಆಯ್ತಾ ರೀ? ನೆಕ್ಸ್ಟ್ ನಂಬರ್ 3 ಬರೋಣ. ಇನ್ನ ನಂಬರ್ 3, ಕೆಲವು ನಾಮಪದಗಳ ಕೊನೆಗೆ ಏನಿರುತ್ತೆ? ಎಫ್ ಅಥವಾ FE ಇರುತ್ತೆ ವಿದ್ಯಾರ್ಥಿಗಳು. ಏನ್ ಬರುತ್ತೆ? ಎಫ್ ಅಥವಾ FE. For example ನಾವು ನೋಡೋಣ ಬನ್ನಿ. KNIFE knife ಅಂತ ಇರುತ್ತೆ. ಇಲ್ಲಿ ಕೊನೆಗೆ FE ಬಂದದ. ಇದನ್ನು ನಾವು ಏನ್ ಮಾಡಬೇಕು? ಬಹುವಚನ ಮಾಡಬೇಕಾದ್ರೆ ಈ ಎಫ್ ಮತ್ತು FE ಗಳನ್ನ ತೆಗೆದು VES ಅನ್ನ ಹಚ್ಚಬೇಕು. That is called, my dear students, KNI ಅಷ್ಟೇ ಬರೀಬೇಕು. FE ಅನ್ನ ತೆಗೆದು VES ಅನ್ನ ಹಚ್ಚಿಬಿಟ್ರೆ ಅದು ಪ್ಲೂರಲ್ ಆಗುತ್ತೆ. ನೈಫ್, ನೈಫ್ಸ್. ಅರ್ಥ ಆಯ್ತಾ ರೀ? ನಾಳೆ ಒಂದಾದ್ರೂ ಕ್ವಶನ್ ಬರಬಹುದು ನಿಮಗೆ ಸಿಂಗುಲರ್ದಿಂದ ಪ್ಲೂರಲ್ ಮಾಡೋದು. ಅರ್ಥ ಆಯ್ತಾ ರೀ? ಅದೇ ತರ LIFE life ಅನ್ನ ಏನಾಗುತ್ತೆ ನೋಡಿ. ಎಸ್ ನೋಡ್ರಿ, ಎಲ್ಲರೂ ಯಾರ್ಯಾರು ಹೇಳ್ತೀರಾ? What is the plural of life ವಿದ್ಯಾರ್ಥಿಗಳೇ? ಪ್ಲೂರಲ್ ಆದ ಲೈಫ್ ಏನಾಗುತ್ತೆ? Yes, come on dear students, what is the plural form of life? LIFE life the plural ಏನಾಗುತ್ತೆ? Very good, very good, my dear students, very good. ಹಾ, LIFE life ಏನಾಗುತ್ತೆ ನೋಡೋಣ, ಯಾರು ಹೇಳ್ತೀರಾ? ಲೈಫ್ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್. LIFE life LIVES lives ಆಗುತ್ತೆ. LIVES lives ಆಗುತ್ತೆ. ಅರ್ಥ ಆಯ್ತಾ ರೀ? ಹಾ, ಅದೇ ತರ ನೋಡೋಣ, ಯಾರು ಹೇಳ್ತೀರಾ? WIFE wife ವಿದ್ಯಾರ್ಥಿಗಳೇ. WIFE wife ಅನ್ನ ಯಾರು ಹೇಳ್ತೀರಾ ನೋಡೋಣ. What is the plural form of wife? Very good, very good. Nagaraj Suranagi ಅವರೇ, congratulation sir, congratulation for securing a good position in your GPSTR result sir. Nagaraj Surangi ಅವರೇ, ಕಂಗ್ರಾಚುಲೇಷನ್ ಸರ್, ಕಂಗ್ರಾಚುಲೇಷನ್ಸ್. ಎಸ್, ಬನ್ನಿ. ಹಾಗಾದ್ರೆ ಲೈಫ್ ಏನಾಯ್ತು? ಲೈವ್ಸ್ ಆಯ್ತು. ಸೊ ಇನ್ನ ಇದರ ಮುಂದಿನ ಒಂದು ರೂಲ್ಸ್ ಗಳನ್ನ ತಿಳ್ಕೊಳ್ಳೋಣ. ರೂಲ್ ನಂಬರ್ 4 ಅನ್ನ ನೋಡೋಣ ವಿದ್ಯಾರ್ಥಿಗಳೇ. ರೂಲ್ ನಂಬರ್ 4, ವೈಫ್ ಇದ್ದಿದ್ದೇನಾಯ್ತು? ವೈವ್ಸ್ ಆಗುತ್ತೆ. ಅದಂತೂ ನಿಮ್ಗೆಲ್ಲರೂ ಗೊತ್ತೇ ಇರುತ್ತೆ, WIVES wives ಅಂತ ಹೇಳಿ. ಇನ್ನು ಕೆಲವು ರೂಲ್ಸ್ಗಳು ಹೆಂಗದಪ್ಪ ಅಂತಂದ್ರೆ ಈ ರೀತಿಯಾಗಿ ವಿದ್ಯಾರ್ಥಿಗಳು, ಏನಪ್ಪಾ ಅಂತಂದ್ರೆ we can see here, my dear students, we can see here. ಕೆಲವು ನಾಮಪದಗಳ ವೊವೆಲ್ಸ್ ಗಳನ್ನ ಚೇಂಜ್ ಮಾಡೋದ್ರಿಂದ ಏನಾಗುತ್ತೆ? ಏಕವಚನದಿಂದ ಬಹುವಚನ ಆಗುತ್ತೆ. ಏನನ್ನ? ವೊವೆಲ್ಸ್ ಅನ್ನ ಚೇಂಜ್ ಮಾಡೋದ್ರ. ಈಗ ಉದಾಹರಣೆಗೆ ನಾನೊಂದು ಕ್ವಶನ್ ಕೇಳ್ತೀನಿ ನೋಡೋಣ. FOOT foot ಅನ್ನೋದು ಸಿಂಗುಲರ್ ಪ್ಲೂರಲ್? ಸಿಂಗುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ, ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ. FOOT foot ಅನ್ನೋದು ಸಿಂಗುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ, ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ.
ಸಿಂಗ್ಯುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ, ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ. ಸಿಂಗ್ಯುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ, ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ. Yes, very good, excellent, excellent ವಿದ್ಯಾರ್ಥಿ. ನೋಡಿ, ಒಂದು ಕ್ವಶನ್ ಎಷ್ಟು ನಿಮ್ಗೆ ಒಂದು ಕನ್ಫ್ಯೂಸ್ ತೋರಿಸ್ಕೊಡುತ್ತೆ, ಅರ್ಥ ಆಯ್ತಾ ರೀ? ಸೊ ಇದ್ರಗೋಸ್ಕರನೇ ನಾನು ಹೇಳೋದು ನಿಮಗೆ, ನೀವು ಯಾವಾಗಲೂ ಲಕ್ಷ ಕೊಟ್ಟು ನೋಡಬೇಕು, ತುಂಬಾ ಅಂದ್ರೆ ತುಂಬಾ ಲಕ್ಷ ಕೊಟ್ಟು ನೋಡ್ತಿರ್ಬೇಕು ಅನ್ನುವಂಥ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇರ್ತೇನೆ. Yes, very good, very good dear students, very good, very good, excellent. ತುಂಬಾ ಜನ ಆನ್ಸರ್ ಕೊಡ್ತಾ ಇದ್ದಾರೆ. ವೆರಿ ಗುಡ್, ವೆರಿ ಗುಡ್ ವಿದ್ಯಾರ್ಥಿಗಳೇ. ಹಾ ನೋಡಿ ಏನಾಗುತ್ತೆ, ಡೆಫಿನೆಟ್ಲಿ, ಡೆಫಿನೆಟ್ಲಿ ವಿದ್ಯಾರ್ಥಿಗಳು, definitely. So the right answer is my dear students, ಇದು ಫೂಟ್ ಅನ್ನೋದು ಸಿಂಗ್ಯುಲರ್ ಇದೆ ರೀ, ಸಿಂಗ್ಯುಲರ್ ಇದೆ. ನೋಡಿ ಇಲ್ಲಿ ಡಬಲ್ ಓ ಅಂತ ಬಂದಿದ್ರೆ ನೋಡಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ತನ್ನ ಕೆಲವೊಂದು ಸೂಕ್ಷ್ಮವಾದಂತಹ ಸ್ಕಿಲ್ಸ್ ಅನ್ನ ಹೇಳ್ಕೊಡ್ತಿದ್ದೇನೆ, ಅಂದ್ರೆ ಸಿಂಪಲ್ ಮೆಥಡ್ಗಳನ್ನು ಹೇಳ್ಕೊಡ್ತಿದ್ದೇನೆ. ಆ ಮೆಥಡ್ ಪ್ರಕಾರ ನೀವು ಹೋದ್ರೆ ಬಹಳ ಒಳ್ಳೇದು. ಅರ್ಥ ಆಯ್ತಾ ರೀ? ಓ ಅಂತ ಬಂದಿದ್ರೆ ONE 1 ಅಂತ ತಿಳ್ಕೊಬೇಕು. ಓ ಅಂತಂದ್ರೆ ಏನು? ONE 1 ಅಂತ ತಿಳ್ಕೊಬೇಕು. ಅರ್ಥ ಆಯ್ತಾ ರೀ? ONE 1 ಅಂದ್ರೆ ಏಕ, ಒಂದೇ ಅಂತ ಇರುತ್ತೆ. ಹಂಗಾರೆ ಸಿಂಗುಲರ್ ಆಗುತ್ತೆ FOOT foot ವಿದ್ಯಾರ್ಥಿಗಳೇ, FOOT foot. ಹಾ, ಇದರ ಪ್ಲೂರಲ್ ಏನಾಗುತ್ತೆ? What is the plural form of this foot? Yes, come on. Yes, come on dear students, ಯಾರು ಹೇಳ್ತೀರಾ? ಫೂಟ್ the plural ಏನಾಗುತ್ತೆ? Yes, come on. ಹಾ, yes, very good, very good, very good guys, very good. You people are doing very well, very good. So foot the plural ಏನಾಗುತ್ತೆ? FEET feet ಆಗುತ್ತೆ. ಅರ್ಥ ಆಯ್ತಾ ರೀ? ಫೂಟ್ the feet ಆಗುತ್ತೆ. ಎಸ್, ಅದೇ ತರ ಇನ್ನೂ ಇದಾವೆ ವಿದ್ಯಾರ್ಥಿಗಳೇ. ಸೊ MAN man ಅನ್ನೋದು MEN men ಆಗುತ್ತೆ. ಅರ್ಥ ಆಯ್ತಾ ರೀ? MAN ಇದ್ದಿದ್ದು MEN, WOMAN ಇದ್ದಿದ್ದು WOMEN ಆಗುತ್ತೆ. ತಿಳಿತಾರೆ? ಇವೆಲ್ಲ ನಾಮಪದಗಳಲ್ಲಿ ಏಕವಚನದಿಂದ ಬಹುವಚನ ಆಗುವಂತಹವು. ಅರ್ಥ ಆಯ್ತಾ ರೀ? ಹಾ, ನೆಕ್ಸ್ಟ್ ಇನ್ನೊಂದು ಕ್ವಶನ್ ಅನ್ನ ಕೇಳ್ತೀನಿ, ನೋಡೋಣ ವಿದ್ಯಾರ್ಥಿಗಳೇ ಯಾರ್ಯಾರು ಹೇಳ್ತೀರಾ. TOOTH tooth ಅನ್ನೋದು ಸಿಂಗುಲರ್ ಅಲ್ಲ ಪ್ಲೂರಲ್ ಅಲ್ಲ? TOOTH tooth ಅನ್ನೋದು ಸಿಂಗುಲರ್ ಪ್ಲೂರಲ್? ನೋಡೋಣ ಯಾರು ಹೇಳ್ತೀರಾ. Yes, come on. Singular plural? Yes, very good. Tooth ಅನ್ನೋದು ಸಿಂಗುಲರ್ ಆಗುತ್ತೆ ವಿದ್ಯಾರ್ಥಿ, ಟೂತ್ ಅನ್ನೋದು ಸಿಂಗುಲರ್ ಆಗುತ್ತೆ.
ಟೂತ್ ಅನ್ನೋದು ಸಿಂಗುಲರ್ ಆಗುತ್ತೆ. ಎಕ್ಸಲೆಂಟ್, because ಇಲ್ಲೂ ಕೂಡ ಓ ಇದೆ, ಇಲ್ಲೂ ಕೂಡ ಓ ಇದೆ. ಇದರ ಪ್ಲೂರಲ್ ಏನಾಗುತ್ತೆ? TEETH teeth ಆಗುತ್ತೆ. ಅರ್ಥ ಆಯ್ತಾ ರೀ? TEETH teeth ಆಗುತ್ತೆ. ಅರ್ಥ ಆಯ್ತಾ ರೀ? ಎಸ್, ಬನ್ನಿ ಮುಂದಿನ ರೂಲ್ಸ್ ಅನ್ನ ನೋಡೋಣ, ಮುಂದಿನ ರೂಲ್ಸ್ ಅನ್ನ ನೋಡೋಣ. So the next rule is, my dear students, like this. ನೋಡಿ, ಮುಂದಿನ ರೂಲ್ಸ್ ಅನ್ನ ನಾನು ಹೇಳ್ತಾ ಇದ್ದೇನೆ. ಹಿಂದುಗಡೆ ನಾಮಪದ ಇದ್ದು ಅದರ ಮುಂದೆ ವಾಯ್ ಬಂದಿದ್ದರೆ, ಅರ್ಥ ಆಯ್ತದೆ? ಹಿಂದ್ಗಡೆ ನಾಮಪದ ಇದ್ದು ಮುಂದ್ಗಡೆ ನಾಮಪದ ಇದ್ದು, ಸಾರಿ, ಹಿಂದ್ಗಡೆ ನಾಮಪದ ಇದ್ದು, ತಿಳಿತರಿ, ಮುಂದ ನೋಡಿ, ಇನ್ನೊಂದ್ಸಲ ಹೇಳ್ತಾ ನೋಡಿ, ಇಲ್ಲಿ ಕೇಳಿ, ಇಲ್ಲೇ ಒಂದು ನಾಮಪದ ಅದ, ತಿಳಿತರಿ? ಆ ನಾಮಪದದ ಕೊನೆಗೆ ವಾಯ್ ಅದ, ತಿಳಿತರಿ? ಈ ವಾಯ್ದ ಹಿಂದೆ ಒಂದು ಸ್ವರ ಅಕ್ಷರ ಬಂದಿದ್ದರೆ, ಏನು ಸ್ವರ ಅಕ್ಷರ ಬಂದಿದ್ದರೆ ಇಲ್ಲಿ ಕೇವಲ ಎಸ್ ಪ್ರತ್ಯಯನ್ನ ಹಚ್ಚುವುದರಿಂದ ಅದು ಏಕವಚನದಿಂದ ಬಹುವಚನ ಆಗುತ್ತೆ ವಿದ್ಯಾರ್ಥಿಗಳೇ. ಏಕವಚನವಿದ್ದದ್ದು ಬಹುವಚನ ಆಗುತ್ತೆ. ಅರ್ಥ ಆಯ್ತಾ ಅಂತಂದ್ರೆ ಏಕವಚನವಿದ್ದದ್ದು ಬಹುವಚನ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ BOY boy, Y ಅದ, ಹಿಂದ್ಗಡೆ ಏನ್ ಬಂದದ? ಓ ಬಂದದ. ಹಂಗಾರೆ ಓ ಅನ್ನೋದು ಏನಾಗುತ್ತೆ ರೀ? AEIOU ಒಳಗಿಂದ ಒಂದು ಸ್ವರ ಬರ್ತದ ರೀ. ಹಂಗಾರೆ ಆಟೋಮೆಟಿಕ್ ಏನಾಗ್ಬಿಡ್ತೈತಿ? ಇದು ಏಕವಚನ ಇದ್ದಿದ್ದು ಬಹುವಚನ BOYS boys ಆಗುತ್ತೆ. BOYS boys. ನಿಮಗೂ ಕೂಡ ಆನ್ಸರ್ ಗೊತ್ತಿದ್ರೆ ಅದನ್ನ ಟೈಪ್ ಮಾಡ್ಲಿಕ್ಕೆ ಪ್ರಯತ್ನ ಪಡಬೇಕು. ಅರ್ಥ ಆಯ್ತಾ ರೀ? ಎಸ್, ಹಂಗಾರ ನೋಡೋಣ ಯಾರು ಹೇಳ್ತೀರಾ? TOY toy ಅನ್ನ ಏಕವಚನದಿಂದ ಬಹುವಚನ ಮಾಡಿದಾಗ ಏನಾಗುತ್ತೆ? TOY toy, ತುಂಬಾ ಸಿಂಪಲ್. TOY toy ಅನ್ನ ಏಕವಚನದಿಂದ ಬಹುವಚನ ಮಾಡಿದಾಗ ಸ್ಪೆಲ್ಲಿಂಗ್ ಏನಾಗುತ್ತೆ? ನಾಳೆ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ. Very good Vaishnavi, very good Vaishnavi. Monkey monkeys ಅಂತ ಹೇಳಿದಾರೆ ನೋಡ್ರಿ ಅವರು, ತುಂಬಾ correct, very good. So toy ಅನ್ನೋದು ಏನಾಗುತ್ತೆ? ಟಾಯ್ಸ್ ಆಗುತ್ತೆ. TOYS toys ಆಗುತ್ತೆ. ಅರ್ಥ ಆಯ್ತಾ ರೀ? TOYS toys ಆಗುತ್ತೆ. ತಿಳಿತಾರಿ? TOYS toys ಆಗುತ್ತೆ. ಎಸ್, ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಹಾ, BABY baby ಏನಾಗುತ್ತೆ? BABY baby ಏನಾಗುತ್ತೆ? BABY baby, what is the plural form of baby? BABY baby ಏನಾಗುತ್ತೆ? Excellent, excellent dear students, excellent, excellent. BABY baby ಏನಾಗುತ್ತೆ? BABY baby ಏನಾಗುತ್ತೆ? Excellent, excellent, excellent my dear students. So ಬೇಬಿದು plural ಏನಾಗುತ್ತೆ? BAB IES ಆಗುತ್ತೆ. ಸರ್ ಇದ್ಯಾಕೆ ರೂಲ್ಸ್ ಚೇಂಜ್ ಆಯ್ತು? ಈ ಸರ್ ಇದ್ಯಾಕೆ ರೂಲ್ಸ್ ಚೇಂಜ್ ಆಯ್ತು? ಬನ್ನಿ ಈ ರೂಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೇನೆ ನೋಡಿ.
ABY ನಲ್ಲಿ ಏನಿದೆ ಅಂತಂದ್ರೆ ವಾಯ್ದ ಹಿಂದೆ ಸ್ವರ ಬಂದಿಲ್ಲ, ವ್ಯಂಜನ ಅಕ್ಷರ ಬಂದಿದೆ. ಏನ್ ಬಂದಿದೆ? ಕಾನ್ಸೋನೆಂಟ್ ಲೆಟರ್ ಬಂದಿದೆ ವಿದ್ಯಾರ್ಥಿಗಳೇ. ಕಾನ್ಸೋನೆಂಟ್ ಲೆಟರ್ ಅಂದ್ರೆ ಕಾನ್ಸೋನೆಂಟ್ ಲೆಟರ್ ಏನಾದ್ರೂ ಇದ್ರೆ, ಕಾನ್ಸೋನೆಂಟ್ ಲೆಟರ್ ಏನಾದ್ರೂ ಇದ್ರೆ ವಿದ್ಯಾರ್ಥಿಗಳೇ, ನೀವು ಯಾವಾಗಲೂ ವಿದ್ಯಾರ್ಥಿಗಳು ನಾನೇನ್ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ ಅದರ ಹಿಂದೆ ವಾಯ್ ಅನ್ನ ತೆಗೆದು IES ಅನ್ನ ಹಚ್ಚಬೇಕು. ಅರ್ಥ ಆಯ್ತಾ ರೀ? ಹಂಗಾರ ಬನ್ನಿ ಒಂದು ಕ್ವಶನ್ ಕೇಳ್ತೀನಿ. ಲೇಡಿ ಅನ್ನುವಂತ ಪದವನ್ನ ಬಹುವಚನ ಮಾಡಿ. ಲೇಡಿ ಎಂಬ ಪದವನ್ನ ಬಹುವಚನ ಮಾಡಿ. ಲೇಡಿ ಎಂಬ ಪದವನ್ನ ಬಹುವಚನ ಮಾಡಿ. ನೋಡಿ, ಏಕವಚನ ಬಹುವಚನ ಅಂದ್ರೆ ರೂಲ್ಸ್ ಗಳನ್ನ ಹೇಳ್ತಾ ಇದ್ದೀನಿ. ಇನ್ನು ಲಾಸ್ಟ್ ಇನ್ನು ಒಂದು ರೂಲ್ಸ್ ಬರ್ತದ, ಅದೊಂದು ರೂಲ್ಸ್ ಅನ್ನ ನಾನು ಹೇಳ್ಕೊಟ್ಬಿಡ್ತೀನಿ. ಅದಾದ್ಮೇಲೆ ಇನ್ ಎರಡು ರೂಲ್ಸ್ ಅದಾವ, ಅದಾದ್ಮೇಲೆ ಒಂದ್ ಎರಡು ಮೂರು ಕ್ವಶನ್ ಕೇಳ್ತೀನಿ. ಇವತ್ತಿನ ಟಾಪಿಕ್ ನಾವು ಕಲ್ತಿರೋದು ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಆಮೇಲೆ. ಅರ್ಥ ಆಯ್ತಾ ರೀ? Yes, very good. Yes, very good, excellent, excellent guys. So lady ಎಂಬ ಪದದ ಪ್ಲೂರಲ್ ಏನಾಗುತ್ತೆ ಅಂದ್ರೆ LADIES, ladies ಆಗುತ್ತೆ. That's correct. You people are doing very well. You people are doing very well, my dear students. ತಿಳಿತರಿ? You people are doing very well. Lady ಅನ್ನೋದು ಲೇಡೀಸ್ ಆಗುತ್ತೆ. ಓಕೆ, ಹಾ, ಹಂಗಾದ್ರೆ ಬನ್ನಿ ಇನ್ನು ಮತ್ತೊಂದು ಕ್ವಶನ್ ಅಂದ್ರೆ ಮತ್ತೊಂದು ರೂಲ್ಸ್ ಅನ್ನ ನಾನು ಹೇಳ್ಕೊಡ್ತೀನಿ. ಈ ರೂಲ್ಸ್ ನಿಮಗೆ ಪರ್ಫೆಕ್ಟ್ ಆಯ್ತು, ಅರ್ಥ ಆಯ್ತಾ ರೀ? ಹಾ, ಈಗ FISH fish ಎಂಬ ಪದವನ್ನ ಪ್ಲೂರಲ್ ನಲ್ಲಿ ಬರೆಯಬೇಕು. FISH fish ಎಂಬ ಪದವನ್ನ ಪ್ಲೂರಲ್ ನಲ್ಲಿ ಬರೆಯಬೇಕು. What is the plural form of fish ವಿದ್ಯಾರ್ಥಿಗಳೇ? ಫಿಶ್ ಎಂಬ ಶಬ್ದದ ಪ್ಲೂರಲ್ ಏನಾಗುತ್ತೆ? FISH fish ಎಂಬ ಶಬ್ದದ ಪ್ಲೂರಲ್ ಏನಾಗುತ್ತೆ? Yes, come on. Very good. Excellent guys. Excellent. You people are doing very well. You people are doing very well, my dear students. You people are doing very well. Yes, come on. Very good, very good, very good ವಿದ್ಯಾರ್ಥಿಗಳೇ. ನೋಡಿ, ಇವೆಲ್ಲ ಎಕ್ಸೆಪ್ಷನಲ್ಸ್ಗಳು ಬರ್ತಾವ. ಇವೆಲ್ಲ ಏನ್ ಬರ್ತಾವ? ಎಕ್ಸೆಪ್ಷನಲ್ಸ್ಗಳು ಅಂತ ಬರ್ತಾವ, ತಿಳಿತಾರಿ? ಎಸ್, ನೋಡಿ, ಫಿಶ್ ಎಂಬುದು ಏಕವಚನದಲ್ಲೂ ಫಿಶೇ, ತಿಳಿತರಿ, ಬಹುವಚನದಲ್ಲೂ ಫಿಶೇ. ಏಕವಚನದಲ್ಲಿ ಬಹುವಚನದಲ್ಲಿ ಎರಡೂ ಕಡೆ ಒಂದೇ ತರ ಶಬ್ದ ಬರುವುದು, ಎರಡೂ ಕಡೆ ಸಿಂಗುಲರ್ ಒಂದೇ ಬರುವಂತ ಶಬ್ದಗಳು ಯಾವ್ಯಾವಪ್ಪ ಅಂತಂದ್ರೆ ಫಿಶ್ ಬರ್ತದ, ಶೀಪ್ ಬರ್ತದ, ಡಿಯರ್ ಬರ್ತದ, ಅರ್ಥ ಆಯ್ತಾರೆ? ಇನ್ನೂ ಹಲವಾರು ಬರ್ತಾವ, ಅರ್ಥ ಆಯ್ತಾರೆ? ಆದರೆ ನೋಡಿ, ಈ ಶೀಪ ಡಿಯರ್ ಅಂತೂ ಏಕವಚನ ಅಂದ್ರು ಒಂದೇ, ಪ್ಲೂರಲ್ ಅಂದ್ರು ಒಂದೇ, ಸ್ಪೆಲ್ಲಿಂಗ್ ಏನು ಚೇಂಜ್ ಆಗುದಿಲ್ಲ, ಅರ್ಥ ಆಯ್ತಾರಿ? ಹಂಗಾರ ಬನ್ನಿ ನಾನೊಂದು ಕ್ವಶನ್ ಕೇಳ್ತೇನೆ.
I saw, I saw ಬೇಡ, I saw ಬೇಡ. ಒಂದು ಕ್ವಶನ್ ಕೇಳ್ತೀನಿ, ನೋಡೋಣ ಯಾರು ಹೇಳ್ತೀರಾ. ಅರ್ಥ ಐತರಿ? ಹಾ, there are three sheep, there are three sheep. ಹಾ, ಇಲ್ಲಿರುವಂತ ಈಗ ಶಬ್ದ ಶೀಪು ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ, ಸಿಂಗುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ. ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ, ಸಿಂಗುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ. There are three sheep, there are three sheep. ಅಲ್ಲಿರುವಂತ ಶೀಪ್ ಎಂಬ ಶಬ್ದ ಸಿಂಗುಲರ್ ಇದ್ರೆ ಎಸ್ ಅಂತ ಟೈಪ್ ಮಾಡಿ, ಪ್ಲೂರಲ್ ಇದ್ರೆ ಪಿ ಅಂತ ಟೈಪ್ ಮಾಡಿ. Yes, come on dear students, is it singular or plural? Very good, very good Rudramma, very good Prema, very good Savita, very good Keerthi, Kunteppa sir, very good. Vaishnavi, very good, excellent. Girimallappa, Vivek, excellent. Nagaraj, very good, very good, very good ವಿದ್ಯಾರ್ಥಿಗಳೇ. Savita Mareguddi, very good, very good my dear students. ಹಾ ಗೈಸ್, ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ನಾಗರಾಜ್ ಸುರಣ್ಗಿ ಅವರು ಈಗಾಗಲೇ GPSTR ದಲ್ಲಿ ಕ್ವಾಲಿಫೈ ಆಗಿದ್ದಾರೆ 1:2 ದಲ್ಲಿ. ಆದ್ರೂ ಕೂಡ ಆ ವ್ಯಕ್ತಿ ಈ ಕ್ಲಾಸ್ ಅನ್ನ ನೋಡ್ತಾ ಇದ್ದಾರೆ. ಅರ್ಥ ಆಯ್ತಾ ರೀ? ಅಂದ್ರೆ he is my paid class student. ಅರ್ಥ ಆಯ್ತಾ ರೀ? ಪೇಡ್ ಕ್ಲಾಸ್ ಸ್ಟೂಡೆಂಟ್ ಇದ್ದವರು ಈಗಾಗಲೇ 1:2 ದಲ್ಲಿ ಇದ್ರೂ ಕೂಡ ಈಗ ಮತ್ತೆ ಇಲ್ಲಿ ಕ್ಲಾಸ್ ನೋಡ್ತಾ ಇದ್ದಾರೆ ಅಂತಂದ್ರೆ that is called dedication ವಿದ್ಯಾರ್ಥಿಗಳೇ. ಈಗ ಸದ್ಯ ಯಾರ್ಯಾರು ಹೊಸ ಸ್ಟೂಡೆಂಟ್ಸ್ ಇದ್ದಾರೆ, ಈಗ ತಾನೇ B.Ed ಮುಗಿಸಿ D.Ed ಮುಗಿಸಿ TETಗೋಸ್ಕರ ತಯಾರಿ ಮಾಡ್ತಾ ಇದಾರಲ್ಲ, ಆ ವ್ಯಕ್ತಿಯಿಂದ ನಾವೊಂದು ಕಲ್ಕೊಳ್ಳೋ ಮಾತೇನಪ್ಪಾ ಅಂದ್ರೆ ಕಲಿಕೆ ನಿರಂತರವಾಗಿರುತ್ತೆ, ಪ್ರಯತ್ನ ನಿರಂತರವಾಗಿರುತ್ತೆ. ಒಂದು ಪ್ರಯತ್ನದಿಂದ ಒಂದು ಸಾಧನೆಯನ್ನ ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ಬರುವಂತ ಮತ್ತೊಂದು ಪ್ರಯತ್ನವನ್ನು ಕೂಡ ನಾನು ಯಶಸ್ವಿಯಾಗಿ ಮಾಡಬಹುದು ಅನ್ನುವಂಥದ್ದೊಂದು ಛಲವನ್ನು ತೋರಿಸ್ಕೊಡುತ್ತೆ. So we all have to say glad to our hats to that Ningaraj sir. ಅರ್ಥ ಆಯ್ತಾ ರೀ? Sorry, Nagaraj sir. Okay, ಹಾ ನೋಡಿ, ಇಲ್ಲಿ ಶೀಪ್ ಎಂಬ ಪದವು ಪ್ಲೂರಲ್ ಇದೆ ವಿದ್ಯಾರ್ಥಿಗಳು. ಇಲ್ಲಿ ಶೀಪ್ ಎಂಬ ಪದವು ಪ್ಲೂರಲ್ ಇದೆ. ಅರ್ಥ ಆಯ್ತಾ ರೀ? ಶೀಪ್ ಎಂಬ ಪದವು ಪ್ಲೂರಲ್ ಇದೆ. ಸರ್, ಇದು ಪ್ಲೂರಲ್ ಅಂತ ಹೆಂಗ್ ಗೊತ್ತಾಯ್ತು? ಇಲ್ಲಿ ಹೆಲ್ಪಿಂಗ್ ವರ್ಬ್ದಿಂದ, ಆರ್ದಿಂದ, ಇಲ್ಲಿ ಒಂದಿಂದ ಮೂರದಿಂದ. ಅರ್ಥ ಆಯ್ತಾ ರೀ? ಸೊ ಹಿಂಗೆ ನಾವು ನೋಡ್ಕೋಬೇಕಾಗತ್ತ. ಎಸ್, ಬನ್ನಿ ನೋಡೋಣ ನೆಕ್ಸ್ಟ್. ಹಾ, next type of words my dear students. <laughs> Yes yes, thank you Nagaraj sir. ಹಾ, very good Shivaraj sir. Sir, ನೀವು ನಂಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್, ನಂಗೆ ಅದು ಗೊತ್ತಾಗ್ಲಿಲ್ಲ. Okay, I am sorry. Congratulation Shivaraj sir. ಹಾ, ಎಸ್, ಬನ್ನಿ ನೆಕ್ಸ್ಟ್ ಹೇಳ್ತಾ ಇದ್ದೇನೆ. PASSER passer by, ಈ ಪದವನ್ನ ಪ್ಲೂರಲ್ ಮಾಡಿ. PASSER passer by, ಈ ಎಂಬ ಶಬ್ದವನ್ನ ಪ್ಲೂರಲ್ ಮಾಡಿ.
Vaishnavi Chougala, okay, no problem Vaishnavi ma'am. In upcoming days you can qualify in HSTR. HSTR class start ಆಗಿದೆ. ಪಾಸರ್ ಬೈ, ಪಾಸರ್ ಬೈ ಶಬ್ದವನ್ನ ಪ್ಲೂರಲ್ ಮಾಡಿ. ಮೊನ್ನೆ GPSTR ದಲ್ಲಿ ಪೇಪರ್ 1 ನಲ್ಲಿ ಒಂದು ಕ್ವಶನ್ ಬಂದಿತ್ತು ಈ ತರ. Very good Rudramma, very good Rudramma. Passer by the plural ಏನಾಗುತ್ತೆ ಅಂತಂದ್ರೆ, ಸರಿ ನಾನು ರುದ್ರಮ್ಮ ಬರಿತಾ ಇದ್ದೇನೆ. ಪಾಸರ್ ಬೈ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ನಾನು ಬರಿತಾ ಇದ್ದೇನೆ ನೋಡಿ, ಪಾಸರ್ಸ್ ಬೈ ಆಗುತ್ತೆ. ಏನಾಗುತ್ತೆ ರೀ? ಪಾಸರ್ಸ್ ಬೈ ಆಗುತ್ತೆ. It is called passers by. ತಿಳಿತರಿ? S, ಬನ್ನಿ ಮುಂದಿನ ಶಬ್ದವನ್ನ ನೋಡೋಣ. Son in law. Son in law ಈ ಪದವನ್ನ ನಾವು ಬಹುವಚನ ಮಾಡಬೇಕು. What is the plural form of son in law? Passer by ಆದ್ಮೇಲೆ ಈಗ ನೆಕ್ಸ್ಟ್ ನಾನು ಕೇಳಿದ್ದು son in law. What is the plural form of son in law? ನೋಡಿ, ಪಾಸರ್ಸ್ ಬೈ the ಮಧ್ಯದಲ್ಲಿ ನೀವು ಹೈಫನ್ ಕೊಟ್ಟಿರ್ಬೇಕು, ಹೈಫನ್ ಕೊಟ್ಟಿರ್ಬೇಕು, ಹೈಫನ್ ಕೊಡಲಾರ್ದೆ ಬರಿಬೇಡಿ. Very good, passers by, very good, very good sir, very good Rudramma, Shivaraj, Keerthi, Anjali, excellent, excellent dear students, excellent. ಹಾ, ಪಾಸರ್ ಬೈ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಚಾನಲ್ ಅನ್ನ. ತಿಳಿತರಿ? ಎಸ್, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಈ ಒಂದು ಶಬ್ದವನ್ನ. ಈ ತರ ಶಬ್ದಗಳನ್ನು ನೀವು ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ತಾ ಬನ್ನಿ, ಅಥವಾ ಕ್ಲಾಸ್ ಇಷ್ಟ ಆಗಿದ್ದರೆ ಕ್ಲಾಸ್ ಲಿಂಕ್ ಅನ್ನ ಶೇರ್ ಮಾಡಿ. ಸನ್ಸ್ ಇನ್ ಲಾ ಆಗುತ್ತ, ಏನಾಗುತ್ತೆ ರೀ? ಸನ್ಸ್ ಇನ್ ಲಾ ಆಗುತ್ತ. ಅರ್ಥ ಆಯ್ತಾ ರೀ? Sons in law. S, ಹಾಗಾದ್ರೆ ಬನ್ನಿ ಈಗ ನಾನು ಕೆಲವು ಕ್ವಶನ್ಗಳನ್ನ ಕೇಳಿ ನಿಮಗೆ ಕಂಪ್ಲೀಟ್ ಮಾಡ್ತೀನಿ ಇವತ್ತಿನ ಈ ಒಂದು ಕ್ಲಾಸನ್ನ. ಅರ್ಥ ಆಯ್ತಾ ರೀ? ಹಾ, ಹಂಗಾರೆ ಇದೇ ಈಗ ತಾನೇ ನಾವು ಕಲ್ತಿರುವಂತ ಶಬ್ದಗಳು ಏನಂದ್ರೆ ಕಂಪೌಂಡ್ ನೌನದ ಸಿಂಗ್ಯುಲರ್ದಿಂದ ಪ್ಲೂರಲ್ ಅಂತಾರೆ. ಏನಂತಾರ? ಕಂಪೌಂಡ್ ನೌನ್ ಅಂತಾರೆ ಇವಕ್ಕ. ಈ ತರದ ಶಬ್ದಗಳನ್ನ ಏಕವಚನ ಬಹುವಚನ ಮಾಡುವಾಗ ಯಾವುದು ಮುಖ್ಯವಾದ ಶಬ್ದವಿದೆನೋ ಆ ಪದವನ್ನ ಮಾತ್ರ ನಾವೇನ್ ಮಾಡ್ಬೇಕಾಗತ್ತೆ, ಏಕವಚನದಿಂದ ಬಹುವಚನ ಮಾಡ್ಬೇಕಾಗತ್ತೆ. ಎಲ್ಲಾ ಪದಗಳನ್ನ ಮಾಡ್ಲಿಕ್ಕೆ ಬರಲ್ಲ. ಹಾ, One day I went to market. There I saw the dash of the dash. Lakh ಕೊಟ್ಟು ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ, ಇಲ್ಲಾಂದ್ರೆ ನಿಮ್ಗೆ ತಿಳಿಯಂಗಿಲ್ಲ. ಈಗ ಹೇಳ್ತೀನಿ ನಾನು ಸುಮ್ಮ ಮತ್ತ. One day I went to market. There I saw the dash Faithful, faithful animal. ಹಾ, ಇಲ್ಲಿ ಡಾಗ್ ಬರ್ಬೇಕಾ, ಡಾಗ್ಸ್ ಬರ್ಬೇಕಾ? ಡಾಗ್ ಬರ್ಬೇಕಾ, ಡಾಗ್ಸ್ ಬರ್ಬೇಕಾ? ಡಾಗ್ ಬರ್ಬೇಕಾ, ಡಾಗ್ಸ್ ಬರ್ಬೇಕಾ? ಡಾಗ್ ಬರ್ಬೇಕಾ, ಡಾಗ್ಸ್ ಬರ್ಬೇಕಾ? Yes, very good, very good dear students, very good, very good, very good, excellent. ಹಾ, ನೋಡಿ, ಡಾಗ್ ಬರುತ್ತೆ. ಏನ್ ಬರುತ್ತೆ? ಡಾಗ್ ಬರುತ್ತೆ. ಯಾರ ಡಾಗ್ ಅಂದ್ರೆ ಎಲ್ಲರೂ ಕರೆಕ್ಟು, ಎಲ್ಲರೂ ಕರೆಕ್ಟು. ಯಾರ ಡಾಗ್ ಅಂದ್ರೆ ಎಲ್ಲರೂ ಕರೆಕ್ಟ್ ವಿದ್ಯಾರ್ಥಿಗಳೇ. ಹಾ, ಹಾಗಾದ್ರೆ ನನಗೀಗ ಒಂದು ಪ್ರಾಬ್ಲಮ್ ಏನಿದೆ ಅಂತಂದ್ರೆ, ಇಲ್ಲಿರುವಂತ ಡಾಗು ಸಿಂಗುಲರ್ ಇದೆನಾ, ಪ್ಲೂರಲ್ ಇದೆನಾ? Here the dog is singular or plural? I want to know from you, my dear students. Your answer is right. Your answer is right. Dog ಬರುತ್ತೆ, ಕರೆಕ್ಟು. ಅದು ಸಿಂಗುಲರ್ ಇಲ್ಲ, ಪ್ಲೂರಲ್ ಇಲ್ಲ? Very good, very good Nagaraj. ಹಾ, ಅಲ್ಲಿ ಸಿಂಗುಲರ್ ಬರುತ್ತೆ, ಅದು ಸಿಂಗುಲರ್ ಇದೆನಾ, ಪ್ಲೂರಲ್ ಇದೆನಾ? Yes, come on. Very good, very good Shivakumar sir, very good. ಅಲ್ಲಿ ಸಿಂಗುಲರ್ ಪ್ಲೂರಲ್ ಆಯ್ತಾ? Yes, very good guys. ಇದು ಡಾಗೇ ಬರುತ್ತೆ ಇಲ್ಲಿ, ಬಟ್ ಇಲ್ಲಿರುವಂತ ಡಾಗು ಸಿಂಗ್ಯುಲರ್ ಅಲ್ಲ, ಪ್ಲೂರಲ್ ಇದೆ ಅದು. ಯಾಕೆ ಅಂತಂದ್ರೆ the dog ಅಂತ ಅಂದರೆ ಈ ಭೂಮಿ ಮೇಲೆ ಇರುವಂತ ಪ್ರತಿಯೊಂದು ನಾಯಿಗಳು ಅಂತ ಆಗುತ್ತ. ಬೇರೆ ನಮ್ಮ ಮನೆ ಅಂತಲ್ಲಿರೋದು, ಅವ್ರ ಮನೆ ಅಂತಲ್ಲಿರೋದು, ನಮ್ಮ ಇಂಡಿಯಾದಾಗಿರುವ ಅಷ್ಟೇ ನಾಯಿಗಳು ಫೇತ್ಫುಲ್ ಅಂತ ಅಲ್ಲ. ಅರ್ಥ ಆಯ್ತಾನ? ಅದು ಈ ಭೂಮಿ ಮೇಲೆ ಇರುವಂತ ಪ್ರತಿಯೊಂದು ನಾಯಿಗಳು ಫೇತ್ಫುಲ್ ಅಂತ ಅಂದಂಗ. ಅದಕ್ಕೆ ಇದು ನೋಡ್ಲಿಕ್ಕೆ ಏಕವಚನ, ಬಟ್ ಅದು ಇರೋದು ಬಹುವಚನ ತರ ಇರ್ತದ. ಅರ್ಥ ಆಯ್ತರಿ? ಅದು ನೋಡ್ಲಿಕ್ಕೆ ಏಕವಚನ ತರ ಅದ, ಬಟ್ ಅದು ಇರೋದು ಏನಿದೆ? ಬಹುವಚನ ಇದೆ ವಿದ್ಯಾರ್ಥಿಗಳ, ಬಹುವಚನ ಇದೆ. So that's what I would like to request you, try to learn the topics as good as possible. ಎಷ್ಟು ನೀಟಾಗಿ ತಿಳ್ಕೊತೀವಿ ಅಷ್ಟು ನಮಗದು ತಿಳಿತದ, ಇಲ್ಲಪ್ಪ ಅಂತಂದ್ರೆ ಅದು ಆಗಲ್ಲ. ತಿಳಿತನ ಅಂತಂದ್ರೆ ಎಸ್. ಹಂಗಾದ್ರೆ ಬನ್ನಿ ಮತ್ತೊಂದು ಕ್ವಶನ್ ಅನ್ನ ಕೇಳ್ತಾ ಇದ್ದೇನೆ. One of the dash is my friend. One of the dash is my friend. ಹಾ, ENEMY enemy ಬರ್ತದ, ENEMIES enemies ಬರ್ತದ, ಎನಿಮಿ ಬರುತ್ತ, ಎನಿಮೀಸ್ ಬರ್ತದ. Yes, come on. Enemy ಬರುತ್ತಾ, ಎನಿಮೀಸ್ ಬರುತ್ತಾ?
One of the dash is my friend. ನೋಡಿ, ಸಿಂಗ್ಯುಲರ್ ಮತ್ತು ಪ್ಲೂರಲ್ಗಳನ್ನ ಇದೇ ನಾನು ಕಲಿಸುವಾಗ ನೀವೆಲ್ಲರೂ ಏನ್ ತಿಳ್ಕೊಂಡ್ರಪ್ಪ ಅಂದ್ರೆ, ಏನಪ್ಪಾ ಸರ ಏನ್ ಕೇಳಾಕತ್ತಾರ ಅಂತ ಅನಿಸ್ತು ನಿಮಗದು ತಿಳಿತಾರ, ಅಥವಾ ಏನ್ ಕಲಿಸ್ತಾ ಇದ್ದಾರ ಅಂತ ಹಿಂಗ ಅಂದ್ರೆ ಟಾಪಿಕ್ನಲ್ಲಿ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾ ಇರ್ಲಿಲ್ಲ. ತಿಳಿತಾರಿ? ಎಸ್, ನೋಡೋಣ. ಪೋಲ್ ಕೊಡ್ತಾ ಇದೆ ನೋಡಿ, ಪೋಲ್ ಬರ್ತಾ ಇದೆ ನಿಮಗೆ. ಎ ಬರುತ್ತಾ ಬಿ ಬರುತ್ತಾ? ಎಸ್, ಪೋಲ್ ಬರ್ತಾನೆ, ಪೋಲ್ ಕೇಳ್ತಾ ಇದ್ದೀನಿ, ಎ ಬರುತ್ತಾ ಬಿ ಬರುತ್ತಾ? ಎಸ್, ಕ್ವಶನ್ ಎ ಬರುತ್ತಾ ಬಿ ಬರುತ್ತಾ? ಪೋಲ್ ಬಂದಿದೆ ನೋಡಿ, ಈಗ ಸದ್ಯ ನಿಮ್ ಮುಂದೆ ಪೋಲ್ ಬರ್ತಾ ಇದೆ ವಿದ್ಯಾರ್ಥಿಗಳೇ. Yes, can you tell me the right answer? Poll ಬರ್ತಾ ಇದೆ ನೋಡಿ. Yes, very good, very good ವಿದ್ಯಾರ್ಥಿಗಳೇ, very good, very good. You people are doing very well, you people are doing very well. Yes, very good, excellent dear students, excellent, excellent dear students, excellent. So almost all ತುಂಬಾ ಜನ, 71% ಜನ ಆನ್ಸರ್ ಅನ್ನ ಕರೆಕ್ಟ್ ಕೊಟ್ಟಿದ್ದಾರೆ. 81 ಜನ, 71% ಜನ ರೈಟ್ ಪೋಲ್ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ರೀ? 71%, 73% ಆಯ್ತು ನೋಡಿ ಪೋಲ್ ರಿಸಲ್ಟು. ಇಲ್ಲಿ ಎನಿಮೀಸ್ ಬರುತ್ತೆ. ಏನ್ ಬರುತ್ತೆ ರೀ? ಎನಿಮೀಸು. ಯಾಕಂತಂದ್ರೆ ಇಷ್ಟು ಜನ ಎನಿಮಿಗಳು ಇದ್ದಾರೆ, ಇವರಲ್ಲಿ ಒಬ್ಬರು ಅಂತ ಅನ್ನುವಾಗ ಏನಾಗುತ್ತೆ? ಎನಿಮೀಸ್ ಆಗುತ್ತೆ ವಿದ್ಯಾರ್ಥಿಗಳು, ಎನಿಮೀಸ್ ಆಗುತ್ತೆ. ಅದಕ್ಕೆ ಇಲ್ಲಿ ಸರ್ ಇಲ್ಲಿ ಈಸ್ ಇದೆಲ್ಲ ಮತ್ತೆ ಅಂತ ಅನ್ಬೋದು, ಈಸ್ ಬರಲ್ಲ. ಅರ್ಥ ಆಯ್ತಾ ರೀ? ಈಸ್ ಬರಲ್ಲ. Next, each dash is my friend. Student ಬರುತ್ತಾ ಇಲ್ಲ ಸ್ಟೂಡೆಂಟ್ಸ್ ಬರ್ತದ? ಎಸ್, ಎನ ಬಿನ? ಎಸ್, ಪೋಲ್ ಬರ್ತಾ ಇದೆ ನೋಡಿ, ಪೋಲ್ ಬರ್ತಾ ಇದೆ, ಪೋಲ್ ಬರ್ತಾ ಇದೆ. ಎನ ಇಲ್ಲ ಬಿನ? ಎಸ್, 1 ಮಿನಿಟ್, ಇನ್ನೊಮ್ಮೆ ಕಳಿಸ್ತಾ ಇದ್ದೀನಿ ಕ್ವಶನ್ ಪೋಲನ್ನ. Yes, yes, very good, very good, very good dear students, very good, very good, excellent. You people are doing very well my dear students, very good. Each student, each students, each student, each students. Very good, very good. Yes, very good, very good. Yes, very good my dear students, very good, excellent. 60% answer ಬರ್ತಾ ಇದೆ, 60% ಆನ್ಸರ್ ಬಂತು, 60. ನೋಡಿ, ಈಚ್ ಅನ್ನುವುದು ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿಗಳೇ, ಅದರ ಮುಂದೆ ಬರಬೇಕಂತ ಶಬ್ದ ಏಕವಚನ ಇರಬೇಕು, ಏಕವಚನ. ಅರ್ಥ ಆಯ್ತಾ ರೀ? ಏಕವಚನ, ಅಲ್ಲಿ ಬಹುವಚನ ಬರಬಾರ್ದು. Okay, next.
Each of the dash is my friend. Yes, ಈಗ ನಾನಿಲ್ಲಿ ಪೋಲ್ ನೆಕ್ಸ್ಟ್ ಕ್ವಶನ್ಸ್ಗೆ ಕೇಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಕ್ವಶನ್ಸ್ ಕೇಳ್ತಾ ಇದ್ದೀನಿ ಪೋಲನ್ನು ತಿಳಿತರಿ. ಎಸ್, ಹಾಂ, ಈಗ ಸ್ಟೂಡೆಂಟ್ಸ್ ಬರುತ್ತಾ ಇಲ್ಲ ಸ್ಟೂಡೆಂಟ್ ಬರ್ತದ? ಎನಾ ಬಿನಾ? Yes, come on dear students. A ಬರುತ್ತಾ ಬಿ ಬರುತ್ತಾ? Yes, come on dear students, come on. Yes, A ಬರುತ್ತಾ ಬಿ ಬರುತ್ತಾ? Each of the dash is my friend. ಸ್ಟೂಡೆಂಟಾ ಸ್ಟೂಡೆಂಟ್ಸಾ? A ಬರುತ್ತಾ ಬಿ ಬರುತ್ತಾ? Excellent, excellent dear students, excellent. ಎಲ್ಲರೂ ಪೋಲ್ ಯೂಸ್ ಮಾಡ್ತಾರೆ. ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದನ್ನ ಮರಿಬೇಡಿ ವಿದ್ಯಾರ್ಥಿಗಳೇ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಅರ್ಥ ಆಯ್ತರಿ? ತಿಳಿತಾ? Yes, very good, very good, very good, excellent, excellent ವಿದ್ಯಾರ್ಥಿಗಳೇ, excellent. So the right answer is my dear students, students ಬರುತ್ತೆ, ಸ್ಟೂಡೆಂಟ್ಸ್ ತಿಳಿತರಿ. ಯಾಕಂದ್ರೆ ಈಚ್ ಅನ್ನೋದನ್ನ ನಾವು ಈ ರೀತಿಯಾಗಿ ಯೂಸ್ ಮಾಡಿದಾಗ, ಈ ತರ ಪ್ರೇಸ್ದಲ್ಲಿ ಯೂಸ್ ಮಾಡಿದಾಗ ಇಲ್ಲಿ ಪ್ಲೂರಲ್ ಬರುತ್ತೆ. ಹಾಗಾದ್ರೆ ಇವತ್ತು ನಾನು ಕಂಪ್ಲೀಟ್ ಆಗಿ ನೌನ್ ನಂಬರ್ಸ್ ಮೇಲೆ ಹೇಳ್ಕೊಟ್ಟಿದ್ದೀನಿ. ಇವತ್ತು ಡೆಫಿನೆಟ್ ಆಗಿ ಹೇಳ್ತೇನೆ, ಒಂದು ಮಾರ್ಕಸ್ ಅದು ನಿಮ್ಗೆ ಬಂದೇ ಬರುತ್ತೆ. ಅರ್ಥ ಆಯ್ತಾರೆ ನಿಮ್ಮ ಕ್ಲಾಸ್ದಲ್ಲಿ? ಸೊ ಇದೇ ರೀತಿಯಾದ ಪ್ರತಿದಿನ ನಿಮಗೆ ಲೈವ್ ಕ್ಲಾಸ್ಗಳು ಬೇಕಾದರೆ, ಅಂದರೆ ಫ್ರೀ ಲೈವ್ ಕ್ಲಾಸ್ TETಗೋಸ್ಕರ ಬೇಕಾಗಿದ್ರೆ ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ನೀವು ಜಾಯ್ನ್ ಆಗೋದನ್ನು ಮರಿಬೇಡಿ. ಇವತ್ತು ಸ್ವಲ್ಪ ನನಗೆ ತುಂಬ ನಿದ್ದೆ ಇದ್ದದಕ್ಕೋಸ್ಕರ ನನಗೆ ಹೇಳಲಿಕ್ಕೆ ಆಗಲಿಲ್ಲ. Okay, I am sorry my dear students. I hope you all enjoy the today's class. Thank you very much and God bless you. And I hope you all are preparing very well for your upcoming exams. All the best for that.